ಸ್ನೇಹಿತರೆ, ಇಂದಿನ ವ್ಲಾಗ್ ಶುರು ಮಾಡೋದಕ್ಕಿಂತ ಮೊದಲೇ ನಾನು ನಿಮಗೆ ಒಂದು ಟಿಪ್ಪನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ ಮಕ್ಕಳ ವಿಷಯದಲ್ಲಿ. ಏನಂತಂದರೆ ನೋಡಿ, ಇಲ್ಲಿ ನಾನು ನನ್ನ ಮಗನಿಗೆ ಪರಂಗಿ ಹಣ್ಣು ಪಪ್ಪಾಯನ ತಿನ್ನೋದಕ್ಕೆ ಅಂತ ಕೊಟ್ಟಿದ್ದೀನಿ. ಹಾಗೆ ಹೀಗೆ ಆಡಿಸ್ತಾ ತಿಂತಿದ್ದಾನೆ. ಮಗು ಪರಂಗಿ ಹಣ್ಣನ್ನು ತಿನ್ನೋದ್ರಿಂದ ಅವರಿಗೆ ಜಂತು ಹುಳು ಸಮಸ್ಯೆ ಅನ್ನೋದು ಕಾಡೋದಿಲ್ಲ, ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ನನಗೆ ಬೆಳಗ್ಗೆ ಹೊತ್ತು ಬರ್ಡ್ಸ್, ಹಕ್ಕಿಗಳ ಒಂದು ಚಿಲಿಪಿಲಿ ಸದ್ದನ್ನು ಕೇಳಿದ್ರೆ ತುಂಬಾ ಖುಷಿ ಅನಿಸುತ್ತೆ. ನಮ್ಮ ಮನೆ ಹತ್ರ ಒಳ್ಳೆ ನೇಚರ್ ಇದೆ, ನಿಮಗೂ ಕೂಡ ಶೇರ್ ಮಾಡೋಣ ಅಂತ ಹೇಳಿ ಬೆಳಗ್ಗೆ ಎದ್ದ ತಕ್ಷಣ ನೋಡಿ ಬ್ಯೂಟಿಫುಲ್ ಆಗಿರೋ ಒಂದು ವ್ಯೂವನ್ನು ಶೇರ್ ಮಾಡ್ತಾಯಿದ್ದೀನಿ. ಪಾಪು ಇನ್ನೂ ನಿದ್ದೆ ಮಾಡ್ತಿದ್ದಾನೆ, ಯೋಹಿತ್ ನೋಡ್ತಿರ್ಬೋದು ನೀವಿಲ್ಲಿ. ನಾನು ಬೆಳಗ್ಗೆ ಎದ್ದು ಅವನು ನಿದ್ದೆ ಮಾಡ್ತಿರ್ಬೇಕಾದ್ರೆ ನಾನು ಆದಷ್ಟು ಕೆಲಸಗಳನ್ನ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ನೋಡ್ತಿರ್ಬೋದು ಎಷ್ಟು ಮನೆಯೆಲ್ಲ ಚೆಲ್ಲ ಪಿಲ್ಲಿಯಾಗಿದೆ, ಫುಲ್ ಮೆಸ್ಅಪ್, ಪಾತ್ರೆ ತೊಳೆಯೋದು ಸಾಕಷ್ಟು ಇದೆ. ಸೊ ಇದನ್ನೆಲ್ಲ ನಾನು ಮಗು ಮಲಗಿದ್ದಾಗಲೇ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. So sleep soon get soon ಅಂತಾರಲ್ಲ, ರಾತ್ರಿ ಬೇಗ ಮಲಗೋದು ಏನೇ ಮಾಡೋದು ಕೆಲವೊಮ್ಮೆ ತಡ ಆಗುತ್ತೆ. ಜೊತೆಗೆ ಬೆಳಗ್ಗೆ ಎದ್ದೊಳೋದಂತೂ ತಡ ಮಾಡೋದನ್ನು ಅವಾಯ್ಡ್ ಮಾಡಬೇಕು ಅಂತ ನಾನು ಕೂಡ ಸಾಕಷ್ಟು ಪ್ರಯತ್ನ ಮಾಡ್ತಿರ್ತೀನಿ. ಸೊ ಈಗೆಲ್ಲ ಕೆಲಸ ಮಾಡೋದು ಬಾಕಿ ಇದೆ. ನೋಡಿ, ಇಲ್ಲಿ ಗುಬ್ಬಿ ಗೂಡಲ್ಲಿ ಎಷ್ಟು ಗುಬ್ಬಿಗಳು ಬೀಳ್ತಿತ್ತು. ಇಲ್ಲಿ ಸ್ವಲ್ಪ ಚಿಪ್ಪನ್ನು, ತೆಂಗಿನ ಚಿಪ್ಪನ್ನು ಸಪೋರ್ಟಿಗೆ ಅಂಥೇಳಿ ಗೋವರ್ಧನ್ ಅವ್ರು ಕೊಟ್ಟಿದ್ದಾರೆ. ಸೊ ಅವತ್ತಿಂದ ಗುಬ್ಬಿಗಳು ಬೀಳೋದು ಸ್ಟಾಪ್ ಆಯಿತು. ನಾನು ಹೇಳ್ದಾಗೆ ನಮ್ಮ ಮನೆ ಹತ್ರ ಒಂಥರ ಸಾಕಷ್ಟು ಪಕ್ಷಿಗಳು ಬರುತ್ತೆ, ನೇಚರ್ ಚೆನ್ನಾಗಿರೋದ್ರಿಂದ. ಚಿಲಿಪಿಲಿ ಚಿಲಿಪಿಲಿ ಸೌಂಡು ಬೆಳಗ್ಗೆ ಹೊತ್ತು ಒಂದು ರೀತಿ ಮನಸ್ಸಿಗೆ ರಿಲ್ಯಾಕ್ಸ್ ಅನಿಸುತ್ತೆ. ಎದ್ದಾಗ ಫ್ರೆಶ್ ಏರ್ ಬರುತ್ತೆ. ಇಲ್ಲಿ ನನಗೆ ಡೋರ್ ಓಪನ್ ಮಾಡಿದ ತಕ್ಷಣ ಒಂಥರ ಖುಷಿ ಅಂತ ಅನಿಸುತ್ತೆ. ಸೊ ಇದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತೇಳಿ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ನೋಡಿ, ಹಾಗೆ ರೆಕಾರ್ಡ್ ಮಾಡ್ತಾಯಿದ್ದೆ. ಯಜಮಾನ್ರು ಬೆಳಗ್ಗೆ 5 ಗಂಟೆಗೆ ಎದ್ದು ಜಿಮ್ಮಿಗೆ ಹೊರಡ್ತಾರೆ. ಸೊ ಜಿಮ್ಮಿಂದ ಬರ್ತಾ ಇದ್ದಾರೆ. ಸೊ ಅವರನ್ನು ಕೂಡ ತೋರಿಸ್ತಿದ್ದೀನಿ ಇವತ್ತಿನ ವ್ಲಾಗಲ್ಲಿ. ಕೇವಲ ಇಷ್ಟೇ ಅಲ್ಲ, ಇವತ್ತಿನ ವ್ಲಾಗ್ ಸ್ಪೆಷಲ್.
ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ simple gruhini indu ನನ್ನ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಇವತ್ತು ನನ್ನ ಒಂದು ಲೈಫ್ಗೆ ಯೂಟರ್ನ್ ಕೊಟ್ಟಂಥ ಒಂದು ಅದ್ಭುತವಾದ ಶಕ್ತಿ ಇರುವಂಥ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸೊ ಬನ್ನಿ ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ವಿಡಿಯೋ ನೋಡ್ತಿರೋರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ನನ್ನ ವ್ಲಾಗ್ ಇಷ್ಟ ಆದರೆ ಇವತ್ತಿನ ವ್ಲಾಗ್ ತುಂಬಾ ಒಂದು ರೀತಿ ನಿಮಗೆ ಪಾಸಿಟಿವ್ ವೈಬ್ಸ್ ಕೊಡುತ್ತೆ ಅಂತ ಬಯಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಬನ್ನಿ ಹೊರಡೋಣ ಈಗ.
ಫ್ರೆಂಡ್ಸ್, ನನ್ನಪ್ಪನಿಗೆ ಯೂಟ್ಯೂಬ್ ಮಾಡೋದು ಇಷ್ಟ ಇಲ್ಲ. ಸೊ ಅದಕ್ಕೆ ಅವ್ರ ಮುಂದೆ ನಾನು ಮಾತಾಡ್ಕೊಂಡು ನಿಮಗೆ ವ್ಲಾಗ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಬಟ್ ಆದರೂ ಕೂಡ ವೀಡಿಯೋ ಮಾಡೋಕ್ಕಂತೂ ತೊಂದರೆ ಇಲ್ಲ, ಯಜಮಾನ್ ಇರ್ತಾರಲ್ಲ ಜೊತೇಲಿ.
ಇವಾಗ ನಾವು ಟೆಂಪಲ್ಗೆ ಹೊರಡ್ತಾ ಇದ್ದೀವಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ನೇಚರ್. ಇದು ನಮ್ಮ ಮನೆ ಹಿಂದೆಗಡೆ ತೋಟ ಇದೆ, ಅಲ್ಲಿ ತುಂಬ ಚೆನ್ನಾಗಿದೆ ವಾತಾವರಣ. ಹಳೆ ವ್ಲಾಗ್ಸಲ್ಲೆಲ್ಲ ನೋಡಬಹುದು. ಯಾವಾಗಾದರೂ ಬೇಕಿದ್ರೆ ಕೇಳಿ, ಇವಾಗಲೂ ಕೂಡ ವೀಡಿಯೋ ಮಾಡ್ತೀನಿ, ವ್ಲಾಗಲ್ಲಿ ಫುಲ್ಲು ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ನೇಚರ್. ಬೆಂಗಳೂರಲ್ಲಿ ಇಂಥ ಒಂದು ವಾತಾವರಣ ತುಂಬ ಖುಷಿ ಅನಿಸುತ್ತೆ ನಮಗೆ. ಯೋಹಿತ್, ಚಿನ್ಮಯ್ ಆಲ್ರೆಡಿ ನೋಡಿ ಕೂತಿದ್ದಾರೆ, ಇಬ್ಬರು ಹಿಂದೆಗಡೆ ಕೂತ್ಬಿಟ್ಟಿದ್ದಾರೆ. ಸೊ ಇನ್ನೇನು ನಮ್ಮ ಪ್ರಯಾಣ ಈಗ ಶುರು ಆಗುತ್ತೆ. ಸೊ ಟೆಂಪಲ್ ಕಡೆಗೆ ನಮ್ಮ ಪ್ರಯಾಣ ಶುರು ಆಯಿತು. ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನನ್ನ ವೀವರ್ಸ್ ಯಾರ್ಯಾರು ಇದ್ದೀರಾ, ತುಂಬ ಸಾಕಷ್ಟು ವಿಷಯಗಳನ್ನು ನಿಮ್ಮ ಹತ್ರ ಶೇರ್ ಮಾಡೋದಿದೆ. ಸೊ ಅದನ್ನೆಲ್ಲ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ದೇವಸ್ಥಾನಕ್ಕೆ ನಾವು ನೈಸ್ ರೋಡ್ ಮುಖಾಂತರ ಹೋಗ್ತಿದ್ದೀವಿ. ಆ್ಯಕ್ಚುಲಿ 3 ವರ್ಷಗಳ ಹಿಂದೆ ಇದೇ ದೇವಸ್ಥಾನಕ್ಕೆ ನಾವು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಹೋಗಿದ್ದು. ಯಾಕಂದರೆ ದೇವಸ್ಥಾನದ ಅಡ್ರೆಸ್ ಕೂಡ ಗೊತ್ತಿರಲಿಲ್ಲ. ಯಾರೋ ಹೇಳಿದ್ದು ಅಲ್ಲಿಗೆ ಹೋಗಿ ಒಳ್ಳೆಯದಾಗುತ್ತೆ ಅಂತೇಳಿ. ಸೊ ಗೂಗಲಲ್ಲಿ ಹುಡುಕಿ ಒಂದಷ್ಟು ವೀಡಿಯೋಗಳನ್ನ ನೋಡಿ ನನಗೆ ಪವಾಡ ಅಂತ ಅನಿಸ್ತು. ಅದು ಅಲ್ಲದೆ ನನ್ನ ಯಜಮಾನ್ರು ಗೋವರ್ಧನ್ ಅವರು ಕೂಡ ನಾನು ಹುಷಾರಾಗ್ತೀನಿ ಅಂತಂದರೆ ಎಲ್ಲಿ ಬೇಕಿದ್ರೂ ಕರ್ಕೊಂಡು ಹೋಗೋಕ್ಕೆ ರೆಡಿ ಇದ್ದರು. ಬಟ್ ಇಲ್ಲಿ ಇಷ್ಟರ ಮಟ್ಟಿಗೆ ನಮ್ಮ ಜೀವನ, ನನ್ನ ಜೀವನ ಚೇಂಜ್ ಆಗುತ್ತೆ ಅಂತ ಖಂಡಿತವಾಗ್ಲೂ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಸೊ ಹೇಗಿದ್ದೆ ನಾನು, ನನ್ನ ಒಂದು ಡಿಪ್ರೆಷನ್ ಸ್ಟೋರಿನ ನಿಮ್ಮ ಹತ್ರ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಓಲ್ಡ್ ವೀಡಿಯೋ 10K above views ಏನೋ ಬಂದಿದೆ. ಸೊ ತುಂಬ ಖುಷಿ ಅನಿಸುತ್ತೆ ನನಗೆ ಇಷ್ಟರ ಮಟ್ಟಿಗೆ. ಅಷ್ಟು ಈಸಿ ಇಲ್ಲ, ಟ್ಯಾಬ್ಲೆಟ್ಸ್ ಏನು ತೊಗೊಳ್ದೆ ರಿಕವರ್ ಆಗಿ ಇಷ್ಟೆಲ್ಲ ಮಾಡೋದು. ನನ್ನ ಯೂಟ್ಯೂಬ್ ಚಾನಲ್ ಸಕ್ಸಸ್ ಆಗಲಿ ಅಂತ ಕೂಡ ದೇವ್ರ ಹತ್ರ ಕೇಳ್ಕೊಂಡಿದ್ದೆ. ಸಕ್ಸಸ್ ಕೂಡ ಆಯಿತು ಒಂದ್ರ ಮಟ್ಟಿಗೆ ಅಂತ ಹೇಳ್ಬೋದು. ಚಾನಲ್ ಮಾನಿಟೈಸ್ ಆಯಿತು, ಫಸ್ಟ್ ಪೇಮೆಂಟ್ ಕೂಡ ಬಂತು. ನೋಡಿ, ಅಲ್ಲೊಂದು ಟೆಂಪಲ್ ತೋರಿಸೋಣ, ಹನುಮಾನ್ದು ಆಂಜನೇಯಂದು ಅಂತ ಅಂದ್ಕೊಂಡೆ, ಬಟ್ ಕಾಣಿಸ್ಲಿಲ್ಲ. ಬಟ್ ಇಲ್ಲಿ ತುಂಬ ಚೆನ್ನಾಗಿದೆ. ಆನ್ the way ಹೋಗ್ತಾ ನಿಮಗೆ ಬ್ಯೂಟಿಫುಲ್ ಆಗಿರೋ ಒಂದು ನೇಚರನ್ನು ತೋರ್ಸೋಕೆ ಟ್ರೈ ಮಾಡ್ತಿದ್ದೀನಿ. ಯೋಹಿತನ ಫುಲ್ ನಿದ್ದೆ ಬಂದಿದೆ, ತೂಕುಡಿಸ್ತಾ ಇದ್ದಾನೆ, ನೋಡ್ತಿರಬಹುದು ನೀವಿಲ್ಲಿ. ಆಮೇಲೆ ಫುಲ್ ಅಬ್ಸರ್ವ್ ಮಾಡ್ತಾನೆ ಅವನು. ಕಾರಲ್ಲಿ ಹೋಗ್ಬೇಕಾದ್ರೆ ಅಷ್ಟು ಬೇಗ ನಿದ್ದೆಗೆ ಜಾರಲ್ಲ. ಇನ್ನೇನು ಟೆಂಪಲ್ ಹತ್ರ ರೀಚ್ ಆಗ್ತಿದ್ದೀವಿ ಅಂದಾಗ ಮಾತ್ರ ಅವನು ನಿದ್ದೆ ಮಾಡ್ದೆ. ಬಟ್ ಆಫ್ಟರ್ that ಎದ್ದುಬಿಟ್ಟ ಅವನು. ಸೊ ದೇವಸ್ಥಾನದ ಬಗ್ಗೆ ಹೇಳ್ತಾ ಇದ್ದೆ ನಿಮ್ಮ ಹತ್ರ. ಆಮೇಲೆ ಕೆಲವರು ಕಮೆಂಟ್ ಮಾಡಿದ್ರಿ, ಅಕ್ಕ ನಮಗೆ ದೇವಸ್ಥಾನಕ್ಕೆ ಹೋಗಿದ್ವಿ, ಒಂದು ಹೋಮಕ್ಕೆ 25,000 26,000 ಹೋಮಕ್ಕೆ ಎಷ್ಟಾಗುತ್ತೆ ಅಂತ ಹೇಳಿದರು. ನಾವು ಮಾಡಿಸಿದ್ದು ಸಾಮೂಹಿಕವಾಗಿ ಮಾಡಿಸುವಂಥ ಹೋಮ. ಆ ಟೈಮಲ್ಲಿ ನಮಗೆ 7,000 ಏನೋ ಬಿಲ್ಲನ್ನು ಕಟ್ಟಿದ್ವಿ. ಬಟ್ ನಾವು ಹೋಮಕ್ಕೆ ಹೋಗೋ ಟೈಮಲ್ಲಿ ಆ ಬಿಲ್ಲನ್ನು ಮರೆತು ಹೋಗಿದ್ವಿ. ಅಲ್ಲಿ ಈ ಥರ ಮರೆತು ಬಂದಿದ್ದೀವಿ ಅಂದಿದ್ದಕ್ಕೆ ನಮಗೆ ಹೋಮ ಮಾಡ್ಸೋಕ್ಕೆ ಪರ್ಮಿಷನ್ ಕೊಟ್ಟರು. ಅಂದರೆ ಅಷ್ಟು ಸತ್ಯ ಇದೆ ಅಂತೇಳಿ. ಫ್ರೆಂಡ್ಸ್, ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೂ ಓಕೆ, ದೇವರಿಗೆ ಬೇಕಾಗಿರೋದು ಭಕ್ತಿ ಅಲ್ವಾ. ಅಲ್ಲಿ ಏನೋ ಒಂದು ಪವರ್ ಇದೆ ಅಂತ ನಾನು ನಂಬ್ತೀನಿ, ದೇವ್ರನ್ನ ನಂಬ್ತೀನಿ ನಾನು.
ಈ ವಿಡಿಯೋದಲ್ಲಿ ನೋಡಿ, ನಾನಲ್ಲಿ ಗುರುಗಳ ಪಕ್ಕ ನಿಂತ್ಕೊಂಡು ನನಗೆ ನಾನು ಹೇಗೆ ರಿಕವರ್ ಆದೆ ಅನ್ನೋ ಒಂದು ಶೇರ್ ಮಾಡ್ಕೊಳ್ಳೋದಕ್ಕೂ ಕೂಡ ಒಂದು ಅವಕಾಶ ಸಿಕ್ತು. ಈ ವಿಡಿಯೋದಲ್ಲಿ ನಾನು ಅದನ್ನು ಕೂಡ ಶೇರ್ ಮಾಡಿದ್ದೀನಿ, ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಅದಕ್ಕೆ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ. ಸೊ ದುಡ್ಡಿಲ್ಲ ಅಂದರೂ ಓಕೆ, ಭಕ್ತಿ ಅನ್ನೋದು ಮುಖ್ಯ ಆಗುತ್ತೆ. ಶನಿವಾರದ ಒಂದು ದಿನ ನಾವು ಈ ಟೆಂಪಲ್ಲಿಗೆ ಆಗಾಗ ಆಗಾಗ ವಿಸಿಟ್ ಮಾಡ್ತಿರ್ತೀವಿ. ಅಂದರೆ ಲಾಸ್ಟು ಯೋಹಿತ 6 ಮಂತ್ ಬೇಬಿ ಇದ್ದಾಗ ನಾವು ಹೋಗಿದ್ದಿದ್ದು. ಆಮೇಲೆ ಕೊರೋನಾ ಇರೋ ಕಾರಣ ನಾವು ಎಲ್ಲೂ ಅಷ್ಟು ಹೊರಗೆ ಹೋಗೋದಿಲ್ಲ, ಮಕ್ಕಳಿರ್ತಾರೆ ಅಂತೇಳಿ. ಬಟ್ ಈಗ ಹೋಗೋಣ ಅಂತೇಳಿ ದೇವ್ರದ್ದು ಹರಕೆ ಇತ್ತು, ಹೋಗಿ ಬರೋಣ ಅಂಥೇಳಿ ಹೊರಟಿದ್ದೀವಿ. ಇನ್ನೇನು ನೋಡಿ, ಈ ಪ್ಲೇಸ್ ಬಂತು ಅಂದರೆ ಇನ್ನೇನು ದೇವಸ್ಥಾನ ಇಷ್ಟರಲ್ಲೇ ರೀಚ್ ಆಗ್ತೀವಿ ನಾವು. ತುಂಬ ಚೆನ್ನಾಗಿದೆ. ಆನ್ the way ಹೋಗ್ತಾ ಕೂಡ ನೇಚರ್ ತುಂಬ ಖುಷಿಯಾಗುತ್ತೆ. ಬಟ್ ಟೋಲ್ ರೇಟ್ಸ್ ಎಲ್ಲ ತುಂಬಾ ಜಾಸ್ತಿ ಮಾಡಿದ್ದಾರೆ ಇವಾಗ. ಸೊ ಸ್ನೇಹಿತರೆ ನೋಡಿ, ಇನ್ನೇನು ರೀಚ್ ಆಗ್ತಿದ್ದೀವಿ. ಆನ್ the way ರಸ್ತೆಗಳೆಲ್ಲ ಬಹಳನೇ ಚೆನ್ನಾಗಿದೆ. ಬಟ್ ಆದರೆ ಇಲ್ಲಿಂದ ಸ್ವಲ್ಪ ಸ್ವಲ್ಪ ಶೇಕ್ ಆಗುತ್ತೆ, ಇನ್ನು ಟಾರೆಲ್ಲ ಹಾಕಿಲ್ಲ ರೋಡಿಗೆ. ನಾವು ಸಾಕಷ್ಟು ಬಾರಿ ಬಂದಿದ್ದೀವಿ ಈ ದೇವಸ್ಥಾನಕ್ಕೆ, ನಮಗಂತೂ ಪರಿಹಾರ ಸಿಕ್ಕಿದೆ. ನಾನು ಅದೇ ಹೇಳಿದ್ನಲ್ಲ, ನಾನು ಅಲ್ಲಿ ಹೋಗಿ ನಾನು ಕೇಳ್ಕೊಂಡಿದ್ದು ಭಕ್ತಿಯಿಂದ ಬೇಡಿದೆ. ಸೊ ಅದೇ ನನಗೆ ದೇವರು ಒಂದು ಬ್ಲೆಸ್ ಅನ್ನೋದು ಸಿಕ್ತು, ಬ್ಲೆಸ್ಸಿಂಗ್ ಅನ್ನೋದು ಸಿಕ್ತು. ಸೊ ಅದಕ್ಕೆ ಸಾಕ್ಷಿ ನಿಮಗೆ ನಾನೇ. ಹೇಗಿದ್ದೆ ನಾನು, ಎಷ್ಟರ ಮಟ್ಟಿಗೆ ಆಗಿದ್ದೀನಿ, ಒಂದು ರೀತಿ ಖುಷಿ ಅನಿಸುತ್ತೆ ನನಗೆ ನನ್ನ ಲೈಫಲ್ಲಿ ಒಂಥರ. ಅದಕ್ಕೇ ನಾನು ದೇವರನ್ನ ತುಂಬಾ ನಂಬ್ತೀನಿ, ಆಂಜನೇಯನ ನಂಬ್ತೀನಿ. ಶನಿವಾರದ ದಿನ ಹನುಮಾನ್ ಚಾಲೀಸ ಹೇಳ್ತೀನಿ. ಪಾಸಿಟಿವ್ ಆಗಿರಬೇಕು ಅಂದರೆ ಇದೆಲ್ಲ ನಾವು ಕಂಟಿನ್ಯೂ ಮಾಡಬೇಕಾಗತ್ತೆ. ನೋಡಿ ಎಷ್ಟು ವೆಹಿಕಲ್ಸ್ ಎಲ್ಲ ನಮಗೆ ಅಡ್ಡ ಸಿಗ್ತಿದೆ ಅಂತೇಳಿ ತುಂಬಾ ಕ್ರೌಡ್ ಇರುತ್ತೆ ಆ್ಯಕ್ಚುಲಿ ದೇವಸ್ಥಾನದ ಹತ್ರ. ಬಟ್ ಆದರೆ ಈ ಸಲ ಅಷ್ಟೊಂದು ಯಾವಾಗಲೂ ಇರೋ ಅಷ್ಟು ಕ್ರೌಡ್ ಇರಲಿಲ್ಲ, ಒಂದರ ಮಟ್ಟಿಗೆ ಕ್ರೌಡ್ ಇತ್ತು ಅಂತ ಹೇಳ್ಬೋದು. ನೋಡಿ ಆಂಜನೇಯನ ವಿಶ್ವಕ್ಕೆ ಪ್ರಥಮ ಎತ್ತರವಾದ ಆಂಜನೇಯನ ಒಂದು ಮೂರ್ತಿಯನ್ನು ದೇವಸ್ಥಾನದ ಮೇಲೆ ನೋಡಿ ಯಾವ ಥರ ನಿರ್ಮಾಣ ಕಾರ್ಯ ನಡೀತಾ ಇದೆ. ಇನ್ನೇನು ಇಷ್ಟರಲ್ಲೇ ಎಲ್ಲ ಕೆಲಸಗಳು ಕೂಡ ಮುಗಿಯುತ್ತೆ. ಸೊ ಹ್ಯಾಪಿ ಆಗುತ್ತೆ ನೋಡೋದಕ್ಕೆ, ಒಂಥರ ಕಣ್ಣಿಗೆ ಹಬ್ಬ ಅನಿಸುತ್ತೆ ಆಂಜನೇಯನ ನೋಡೋದು. ಪಂಚಮುಖಿ ಆಂಜನೇಯನ ದೇವಸ್ಥಾನ. ಸ್ನೇಹಿತರೆ, ಮೊದಲು ಶನಿ ಮಹಾತ್ಮನ ದೇವಸ್ಥಾನ, ಅಲ್ಲೋಗೋದಕ್ಕಿಂತ ಮೊದಲು ಇಲ್ಲಿ ಉದ್ಭವ ಬಸವಣ್ಣನ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು ಬರಬೇಕಾಗುತ್ತೆ. ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಈಗ ನೋಡಿ ಯಾವ ಥರ ಇಲ್ಲಿ ದೇವರಿಗೆ ನಮಸ್ಕಾರ ಮಾಡಬೇಕಾಗತ್ತೆ ಅಂತೇಳಿ. ಅಪ್ಪ ಪೂಜೆ ಸಾಮಾನು ತರಕ್ಕೆ ಹೋಗಿದ್ರು. ಇಲ್ಲಿ ತುಂಬಾ ಒಂದು ರೀತಿ ವಿಶೇಷತೆ ಇದೆ ಅಂತಲೇ ಹೇಳ್ಬೋದು. ಈಗ ನೋಡಿ ತೋರಿಸ್ತೀನಿ ನಿಮಗೆ. ಒಳಗಡೆ ಈ ಥರ ಹೋದ್ಮೇಲೆ ಇಲ್ಲಿ
ಬಸವಣ್ಣ ಇದೆ. ಸೊ ಬಸವಣ್ಣಂಗೆ ಇಲ್ಲಿ ಯಾವ ಥರ ನಮಸ್ಕಾರ ಮಾಡ್ತಿದ್ದಾರೆ ನೋಡಿ. ಬಸವಣ್ಣ ಇದೆ, ಹುತ್ತ ಇದೆ, ಸಾಕಷ್ಟು ಶಕ್ತಿಯುತ ದೇವರುಗಳಿದೆ ಇಲ್ಲಿ. ಇಲ್ಲಿ ಏನಂತಂದರೆ ಈ ಥರ ಕೂತು ನಮ್ಮ ಹಣೆಯನ್ನು ದೇವರ ಒಂದು ಬಸವಣ್ಣನಿಗೆ ಈ ಥರ ಮುಟ್ಟಿಸಿ 11 ರೂಪಾಯಿ ಕಾಣಿಕೆ ಇಟ್ಟು ಏನಾದರೂ ಹರಕೆ ಮಾಡಿಕೊಂಡ್ರೆ ಈಡೇರುತ್ತೆ ಅಂತ ಹೇಳ್ತಾರೆ. ತುಂಬಾ ಶಕ್ತಿ ಇದೆ. ನಿಮಗೂ ಕೂಡ ಇವತ್ತಿನ ವಿಡಿಯೋದಲ್ಲಿ ದೇವ್ರ ದರ್ಶನ ಕೂಡ ಆಗುತ್ತೆ. ನನಗೆ ತುಂಬಾ ಖುಷಿ. ಅದಕ್ಕೇ ನನ್ನ ವ್ಯೂವರ್ಸ್ಗೆಲ್ಲ ಹೇಳ್ತಾ ಇದ್ದೀನಿ, ನೀವು ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ ನೋಡಿ ಅಂತೇಳಿ. ತುಂಬ ಚೆನ್ನಾಗಿ ದರ್ಶನ ಆಗುತ್ತೆ ನಿಮಗೆಲ್ಲರಿಗೂ. ನನ್ನ ವಿಡಿಯೋದಲ್ಲಿ ದೇವ್ರ ದರ್ಶನ ಆಗ್ತಿರೋದು ನನ್ನೊಂದು ಚಾನಲ್ ಮುಖಾಂತರ ನಂಗೆ ತುಂಬಾ ಹ್ಯಾಪಿ ಅಂತಲೇ ಹೇಳ್ಬೋದು. ಅಪ್ಪ ನಮಸ್ಕಾರ ಮಾಡ್ಕೊಂಡಿದ್ದಾಯ್ತು. ಈಗ ಪಾಪುಗೂ ಕೂಡ ಅದೇ ಥರ ನಮಸ್ಕಾರ ಮಾಡಿಸ್ತಾ ಇದ್ದೀನಿ. ಸೊ ನೀವು ಕೂಡ ಬಂದಾಗ ಈ ರೀತಿಯಲ್ಲಿ ನಮಸ್ಕಾರ ಮಾಡಿ. ಅಲ್ಲಿ ಹೇಳ್ತಿರ್ತಾರೆ ಅಲ್ಲಿ ಯಾವ ಥರ ನಮಸ್ಕಾರ ಮಾಡಬೇಕು ದೇವರಿಗೆ ಅಂತೇಳಿ. ಕಾಣಿಕೆ ಇಟ್ಟು ಬೇಡ್ಕೊಂಡ್ರೆ ಖಂಡಿತವಾಗ್ಲೂ ಈಡೇರುತ್ತೆ. ಒಳ್ಳೆ ಮನಸ್ಸಿರಬೇಕು ಮುಖ್ಯವಾಗಿ. ಇಲ್ಲಿ ದರ್ಶನ ಎಲ್ಲ ಮುಗಿದ ನಂತರ ನನಗೆ ಅಲ್ಲಿ ಸಾಕ್ಷಿ ಹೇಳಬೇಕು ನನಗೆ ಅಂತ ಬಹಳನೇ ಆಸೆ ಇತ್ತು ಇಲ್ಲಿಂದ ಹೊರಡಬೇಕಾದ್ರೇ. ಈಗ ಶನಿ ಮಹಾತ್ಮನ ದೇವಸ್ಥಾನ ಹತ್ರ ಬರ್ತಿದ್ದೀವಿ. sathya shaneshwara ದೇವಸ್ಥಾನ, ಬಿದನಗೆರೆ. ಕರ್ನಾಟಕದ ಶನಿ ಶಿಂಗ್ನಾಪುರ ಅಂತ ಕೂಡ ಕರೀತಾರೆ. ಯಾಕೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನಾನು ಹೇಳ್ತಾ ಇದ್ದೀನಿ ಇವಾಗಲೇ ಭಕ್ತಿ ಅನ್ನೋದು ಮುಖ್ಯ ಆಗುತ್ತೆ. ನೀವು ಇಲ್ಲಿ ಬಂದು ಭಕ್ತಿಯಿಂದ ಬೇಡಿದ್ರೆ ನಿಜವಾಗ್ಲೂ ದೇವರು ಎಲ್ಲೇ ಆಗಲಿ ದೇವಸ್ಥಾನದಲ್ಲಿ ಒಂದು ಪಾಸಿಟಿವಿಟಿ ಅನ್ನೋದಿರುತ್ತೆ. ಭಕ್ತಿ ಅನ್ನೋದು ಬೇಕು. ದೇವ್ರು ಮತ್ತಿನ್ನೇನು ಕೇಳಲ್ಲ ನಮ್ಮ ಹತ್ರ. ನೋಡಿ, ಇದು ದೇವಸ್ಥಾನದ ಆವರಣ. ನಾವು 3 ವರ್ಷಗಳ ಹಿಂದೆ ಬಂದಾಗ ಅಷ್ಟೊಂದು ಡೆವಲಪ್ಮೆಂಟ್ ಆಗಿರಲಿಲ್ಲ, ಇನ್ನು ಕಾರ್ಯಗಳು ನಡೀತಾ ಇತ್ತು. ಇಲ್ಲೆಲ್ಲ ಜನ ಇದ್ದಾರೆ. ನಾನು ಸಾಕ್ಷಿ ಹೇಳೋಣ ಅಂತೇಳಿ ಹೊರಡ್ತಾ ಇದ್ದೀನಿ. ಬನ್ನಿ, ನಾನೇನು ಮಾತಾಡ್ತೀನಿ ಅಂತ ಕೇಳಿಸ್ಕೊಳ್ಳಿ.
ನನಗೆ ನಮ್ಮ ಅಜ್ಜಿ ಹಾಕ್ಕೊಂಡಿದ್ರು. ಇದಕ್ಕೆ ಮೂರನೇ ನಾಲ್ಕನೇ ವಾರ ಆಯಿತು ನಾನು ಬಂದು ಇಲ್ಲಿಗೆ. ಬಂದು ಎರಡನೇ ವಾರಕ್ಕೆ ಹುಷಾರಾಯಿತು ನನಗೆ. ಅದಕ್ಕೆ ಒಳ್ಳೆಯದಾಗಿದೆ ನನಗೆ, ಏನು ಪ್ರಾಬ್ಲಮ್ ಇಲ್ಲ, ಇವಾಗ ಚೆನ್ನಾಗಿದ್ದೀವಿ. ಮತ್ತು ನಮ್ಮ ಮನೇಲಿ ಪಾನಿಪುರಿ ಅಂಗಡಿ ಹಾಕಿದ್ದಾರೆ ಈಗ. ಶನೇಶ್ವರನ ಟವಲ್ ತಗೊಂಡೋಗಿ ಪೂಜೆ ಮಾಡಿದ್ರೆ ಒಂದು ತಿಂಗಳಿಗೆ ಸಕ್ಸಸ್.
ಮನುಷ್ಯ ಅಂದಮೇಲೆ ಒಂದು ನಂಬಿಕೆ.
ಇಂದು ಅಂತೇಳಿ ನಾವು ಬೆಂಗಳೂರಿಂದ ಬಂದಿರೋದು. ಇಲ್ಲಿ ಬಂದಾಗ ಸಾವಿರಾರು ಜನ ಇದ್ರು. ನನ್ನ ಯಜಮಾನ್ರು ಆಂಜನೇಯ ಸ್ವಾಮಿ ಭಕ್ತರು. ಬೆಂಗಳೂರಲ್ಲಿ ಅಲ್ದಿರೋ ಆಸ್ಪತ್ರೆ ಇಲ್ಲ. 2 ವರ್ಷಗಳ ಕಾಲ ನನಗೆ ತುಂಬಾ ಮಾನಸಿಕ ಹಿಂಸೆ ಇತ್ತು. ಎಷ್ಟೇ ಟ್ರೀಟ್ಮೆಂಟ್ ತೊಗೊಂಡ್ರು ನಮಗೆ ಹುಷಾರಾಗಿದ್ದಿಲ್ಲ. ಒಬ್ಬನೇ ಮಗ ಇದ್ದಿದ್ದು, ಇನ್ನೊಂದು ಮಗು ಕೂಡ ಆದರೆ ನೀನು ಫುಲ್ ಹುಚ್ಚಿ ಆಗ್ಬಿಡ್ತೀಯಾ, ನಿನಗೆ ಹೆಲ್ತ್ ಇನ್ನೂ ಅಪ್ಸೆಟ್ ಆಗುತ್ತೆ ಅಂತ ಹೇಳಿದರು.
ಇವತ್ತು ಮತ್ತೆ ಇನ್ನೊಂದು ಮಗು ಆದರೆ ನಿನ್ನ ಮಗು ಬುದ್ಧಿಮಾಂದ್ಯವಾಗಿ ಹುಟ್ಟಬೋದು ಅಂತ ಹೇಳಿದ್ರು. ಇಲ್ಲಿ ಬಂದಮೇಲೆ ನಾನು ಇಷ್ಟು ಸಾವಿರ ಜನ ಇದ್ದಾರೆ, ನನ್ಗೆ ಇಲ್ಲಿ ಪರಿಹಾರ ಸಿಗುತ್ತಾ ಅಂತ ಅನ್ಕೊಂಡೆ. ಅನುಮಾನದಿಂದನೇ ಬಂದ್ವಿ. ನನ್ನ ಯಜಮಾನ್ರು ನನ್ನನ್ನು ಇಲ್ಲಿ ಕರ್ಕೊಂಬಂದ್ರು. ಆದರೆ ಇಲ್ಲಿ ಬಂದಮೇಲೆ ಅದೇನು ಪವಾಡ ನಡೀತು ಅಂತ ಗೊತ್ತಿಲ್ಲ. ಗುರುಗಳು ಒಂದು ಹೋಮ ಮಾಡ್ಸಕ್ಕೆ ಹೇಳಿದ್ರು, ಹೋಮ ಮಾಡಿಸಿದ್ವಿ. ನಾನು ಬಂದು ಒಂದು ತಿಂಗಳಿಗೇನೆ ನಾನು ಮತ್ತೆ ಗರ್ಭಿಣಿ ಆದೆ. ನನ್ನ ಚಿಕ್ಕ ಮಗ ಅಲ್ಲೇ ಇದ್ದಾನೆ, ತುಂಬಾನೇ ಚುರುಕಾಗಿದ್ದಾನೆ. ಅದ್ರ ಜೊತೆಗೆ ನಾನು ಈ ದೇವರನ್ನ ನೆನ್ಸ್ಕೊಂಡು simple gruhini indu ಅಂತ ಒಂದು ಯೂಟ್ಯೂಬ್ ಚಾನಲ್ನು ಕ್ರಿಯೇಟ್ ಮಾಡಿದೆ. ನನ್ನ ಚಾನಲ್ ಮಾನಿಟೈಸ್ ಆಗಿದೆ. ಇವತ್ತು ಹರಕೆ ತೀರ್ಸೋಣ ದೇವ್ರದು ಅಂತ ಹೇಳಿ ಬಂದೆ. ಇಲ್ಲಿ ಬಂದಾಗ ನನ್ಗೆ ಇಲ್ಲಿ ಮಾತಾಡೋ ಅವಕಾಶ ಸಿಕ್ಲಪ್ಪ, ನನ್ಗಾಗಿರೋ ನನ್ನ ಜೀವನದಲ್ಲಿ ಆಗಿರೋ ಒಂದು ನಂತರ ಎಷ್ಟೋ ಜನ ಇರ್ತಾರೆ, ಅವ್ರಿಗೆ ಪರಿಹಾರ ಅನ್ನೋದು ಇಲ್ಲಿ ಸಿಗುತ್ತೆ. ಸೊ ಅದನ್ನ ಹೇಳಕ್ ಒಂದು ಅವಕಾಶ ಮಾಡ್ಕೊಡಪ್ಪ ಅಂತ ಬಂದೆ. ಬರ್ತಿದ್ದಾಗೆ ದೇವರು ನನ್ಗೆ ಅದಕ್ಕೂ ದಯೆ ತೋರಿಸಿದ್ರು, ಕರುಣೆ ತೋರಿಸಿದ್ರು. ಧನ್ಯವಾದಗಳು ಗುರುಜಿ.
Thanks, ಒಳ್ಳೇದಾಗಲಿ. ಯಾಕಂದ್ರೆ ಪರಮಾತ್ಮನ ನಂಬಿ ಕೆಟ್ಟವರಿಲ್ಲ.
ಸ್ನೇಹಿತರೆ, ನೋಡಿದ್ರಲ್ಲ, ವಿಡಿಯೋದಲ್ಲಿ ನಾನೇನು ಸ್ಪೆಷಲ್ ಹೇಳಿಲ್ಲ, ಇರೋದನ್ನೇ ಹೇಳಿದ್ದೀನಿ. ಅದನ್ನು ಎಲ್ಲರ ಮುಂದೆ ನಿಂತ್ಕೊಂಡು ಸಾಕ್ಷಿ ಕೂಡ ಹೇಳ್ದೆ. ನಾನು ಆಗಲೇ ನಡೀತಿರ್ಬೇಕಾದ್ರೆ ವಾಯ್ಸನ್ನು ಆಫ್ ಮಾಡಿಲ್ಲ. ಯಾಕೆ ಅಂತಂದರೆ ಯಾರೋ ಅವರು ತೊಂದರೆಲಿದ್ದವರು, ಅವರ ಒಂದು ಜೀವನದಲ್ಲಿ ಆಗಿರೋ ಒಂದು ಪವಾಡನ ಈ ದೇವಸ್ಥಾನಕ್ಕೆ ಬಂದು ಒಳಿತನ್ನು ಕಂಡವರು ಅಂತಲೇ ಹೇಳ್ಬೋದು. ಅವರು ಕೂಡ ಹೇಳ್ತಿದ್ರು, ಅದನ್ನು ಕೇಳಿಸ್ಕೊಳ್ಳಿ ನೀವು ಅಂತೇಳಿ ವಾಯ್ಸನ್ನು ಆಫ್ ಮಾಡಿಲ್ಲ ನಾನು. ನೋಡಿ, ದೇವಸ್ಥಾನದ ಆವರಣ. ಇಲ್ಲಿ ಶುಕ್ರವಾರ ಸಂಜೆ ಬಂದು ಅಲ್ಲೇ ನಿದ್ದೆ ಮಾಡಿ, ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಅಲ್ಲೇ ಹಾಕಿರೋಂಥ ಬಟ್ಟೆನ ಅಲ್ಲೇ ಬಿಟ್ಟು ದೇವರ ದರ್ಶನ ಮಾಡಿದರೆ ಎಷ್ಟೋ ಅವರಿಗೆ ಇರುವಂಥ ಕಾಯಿಲೆಗಳಿಗೆ, ತೊಂದರೆಗಳಿಗೆ, ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾರೆ. ಅಂದರೆ ಆ ಜಾಗದಲ್ಲಿರುವಂತಹ ಒಂದು ಪವಾಡ ಅಂತಲೇ ಹೇಳ್ಬೋದು ಸ್ನೇಹಿತರೆ. ದುಡ್ಡು ಕಾಸು ಅನ್ನೋದು ಮುಖ್ಯ ಅಲ್ಲ, ಯಾವತ್ತೂ ಅಷ್ಟೇ ದೇವ್ರು ನಮ್ಮನ್ನು ಯಾವತ್ತೂ ಕೇಳೋದು ಒಂದು ನಿಷ್ಕಲ್ಮಶವಾದ ಒಂದು ಭಕ್ತಿ ಅಂತ ನಾನು ನಿಮ್ಮ ಹತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕರ್ನಾಟಕದ ಶನಿ ಶಿಂಗ್ಣಾಪುರ ಅಂತ ಹೇಳಿದೆ. ಯಾಕೆ ಅಂತ ಹೇಳಿದೆ ಅಂದರೆ, ದೇವರಿಗೆ ಅಭಿಷೇಕ ಮಾಡುವಂಥ ಒಂದು ಅದೃಷ್ಟ ಭಕ್ತರ ಪಾಲಿಗೆ ಇಲ್ಲಿ ಸಿಗುತ್ತೆ. ಆದರೆ ಮಹಿಳೆಯರು ಈ ಮೂರ್ತಿ ಹತ್ರ ಹೋಗೋ ಹಾಗಿಲ್ಲ, ದೇವ್ರ ಬಳಿ ಹೋಗೋ ಹಾಗಿಲ್ಲ. ಗಂಡು ಮಕ್ಕಳು ಗಂಡಸರು ಹೋಗಿ ದೇವರಿಗೆ ಈ ರೀತಿ ಎಳ್ಳೆಣ್ಣೆನ ತೊಗೊಂಡೋಗಿ ಅಭಿಷೇಕ ಮಾಡಿದರೆ ನಂತರ ಅವ್ರು ನಮಗೆ ದೇವರದ ಅಭಿಷೇಕದ ಎಣ್ಣೆನ ಕೊಡ್ತಾರೆ. 150 ರೂಪಾಯಿ. ಮೊದಲು 50 ರೂಪಾಯಿ ಇತ್ತು 3 ವರ್ಷಗಳ ಹಿಂದೆ, ಈಗ 150 ರೂಪಾಯಿಯನ್ನು ತಗೋತಾರೆ. ಆ ಎಣ್ಣೆನ ನಮಗೇನಾದ್ರು ತುಂಬ ಮೈಕೈ ನೋವಿದೆ, ತುಂಬ ರೀತಿ ಬಳಸ್ಬೋದು. ಅದನ್ನು ಮನೇಲಿ ತಂದಿಟ್ಕೊಂಡು ನಾನು ನನ್ನ ಚಿಕ್ಕ ಮಗ ಹುಟ್ಟಿದಾಗ ಕೂಡ ಆ ಎಣ್ಣೆನ ನನ್ನ ಹತ್ರ ಹಾಸ್ಪಿಟಲ್ಗೆ ಡೆಲಿವರಿ ಟೈಮ್ಗೆ ಹೋಗ್ಬೇಕಾದ್ರೆ ತೊಗೊಂಡೋಗಿದ್ದೆ.
ಸ್ನೇಹಿತರೆ ನೋಡಿ, ದೇವ್ರ ದರ್ಶನ ನಿಮಗೆ ಆಗ್ತಿದೆ ಇವಾಗ. ತುಂಬಾ ಕ್ರೌಡ್ ಇತ್ತು, ನೋಡಿದ್ರಲ್ಲ ಒಳಗಡೆ ಕ್ರೌಡ್ ಇತ್ತು. ಆದರೂ ಕೂಡ ಇಷ್ಟು ಚೆನ್ನಾಗಿ ಭಗವಂತನ ದರ್ಶನ ಆಗ್ತಿದೆ. ಎಲ್ಲರಿಗೂ ಒಳ್ಳೇದು ಮಾಡಲಿ sathya shaneshwara ಪರಮಾತ್ಮ ಅಂತ ನಾನು ದೇವರಲ್ಲಿ ಬೇಡ್ಕೋತೀನಿ. ಜೊತೆಗೆ ಇಲ್ಲಿ ಕೆಳಗಡೆ ಹುತ್ತ ಕಾಣುತ್ತೆ ನೋಡಿ, ಅಲ್ಲಿ ಕೂಡ 11 ರೂಪಾಯಿ ಕಾಣಿಕೆನ ಹಾಕಿ ಏನಾದರೂ ಹರಕೆ ಮಾಡಿಕೊಂಡ್ರೆ ಈಡೇರುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ, ಕ್ಲೀನಾಗಿ ಕಾಣಿಸುತ್ತೆ. ಮಂಗಳಾರತಿ ಕೂಡ ನಡೀತಿದೆ ಈಗ. ಆರತಿನ ತೊಗೊಂಡು ಈ ಕಡೆ ಬಂದು ತೋರಿಸ್ತೀನಿ ನೋಡಿ, ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಗಣೇಶ, ಶನಿ ಮಹಾತ್ಮ ಹೇಳ್ಬೇಕಾ, ತುಂಬ ಚೆನ್ನಾಗಿದೆ ದರ್ಶನ ಕೂಡ, ನಿಮಗೂ ಕೂಡ ತುಂಬ ಚೆನ್ನಾಗಾಗ್ತಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಕೆಳಗಡೆ ಕಾಣಿಸ್ತಿದೆಯಲ್ಲ, ಅಲ್ಲಿ ಹುತ್ತ ಇದೆ, ಅಲ್ಲಿ ಹೂವನ್ನು ಹಾಕಿದ್ದಾರೆ ನೋಡಿ. ಭಕ್ತಾದಿಗಳು 11 ರೂಪಾಯಿಯನ್ನು ಹಾಕಿ ಏನಾದರೂ ಹರಕೆ ಮಾಡಿಕೊಂಡ್ರೆ ಈಡೇರುತ್ತೆ. ಸೊ ಮತ್ತೊಮ್ಮೆ ಹೇಳಿದ್ದೀನಿ. ಈಗ ದೇವ್ರ ದರ್ಶನ ಎಲ್ಲ ಮುಗೀತು. ನನ್ನಪ್ಪ ಏನು ಕುಂಡಿಗೆ ಹಣನ ಹಾಕ್ತಿದ್ದಾರೆ ಅಂತಂದರೆ, ಅವ್ರಿಗೆ ಶುಗರ್ ತುಂಬಾ ಜಾಸ್ತಿ ಇತ್ತು. ಕಣ್ಣಿನ ಆಪ್ರೇಷನ್ ಮಾಡಿಸ್ಬೇಕಿತ್ತು ಅವರಿಗೆ. ಆದರೆ ಶುಗರ್ ಜಾಸ್ತಿ ಇದ್ದಾಗ ಕಣ್ಣಿನ ಆಪ್ರೇಷನ್ ಮಾಡ್ಸೋಕ್ಕಾಗಲ್ಲ. ಅವರು ದೇವರನ್ನು ಬೇಡ್ಕೊಂಡಿದ್ದಕ್ಕೆ ಅವ್ರಿಗೆ ಬೆಳಗ್ಗೆ ಹೋಗಿ ಇನ್ನೇನು ಆಪ್ರೇಷನ್ಗೆ ಹೋಗ್ಬೇಕಾದ್ರೆ ಶುಗರ್ ಟೆಸ್ಟ್ ಮಾಡಿಸಿದ್ರೆ ಕಂಟ್ರೋಲಿಗೆ ಬಂದಿತ್ತು. ಸೊ ಆಗ ನನ್ನಪ್ಪ ಹರಕೆ ಮಾಡ್ಕೊಂಡಿದ್ರಂತೆ. ಸೊ ಆ ದುಡ್ಡನ್ನು ಹುಂಡಿಗೆ ಹಾಕ್ತಿದ್ದಾರೆ. ಇಲ್ಲಿ ಅನ್ನದಾನ ಪ್ರತಿ ದಿನ ನಡೆಯುತ್ತೆ. ಸೊ ತುಂಬಾ ರುಚಿಕರವಾಗಿತ್ತು ದೇವರ ಒಂದು ಪ್ರಸಾದ ಅಂತ ಹೇಳ್ಬೋದು. ಅಲ್ಲೇ ಊಟನ ಮುಗಿಸ್ಕೊಂಡು ನೋಡಿ, ಇದೆಲ್ಲ ಆದಮೇಲೆ ಒಂದಿನ ಮತ್ತೊಮ್ಮೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಆಗ ಬಂದಾಗ ವ್ಲಾಗ್ ಮಾಡ್ತೀನಿ ಇದೇ ಥರ. ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇನ್ನೇನು ಇದು ಮುಗಿದ ಮೇಲೆ ಒಂದಿನ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜೈ ಆಂಜನೇಯ, ಎಲ್ರಿಗೂ ಒಳ್ಳೆಯದಾಗಲಿ. ನಾನು ಫುಲ್ ಟಯರ್ಡ್ ಆಗಿದ್ದೀನಿ. ಈಗ ದೇವ್ರ ದರ್ಶನ ಎಲ್ಲ ಮುಗೀತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಸಲ ಸ್ವಲ್ಪ ಕ್ರೌಡ್ ಕಡಿಮೆ ಇತ್ತು, ತುಂಬ ಜಾಸ್ತಿ ಇರುತ್ತೆ ಕ್ರೌಡ್. ಇಲ್ಲಿ ಕಬ್ಬಿನ ಹಾಲು ಕುಡಿಯೋಣ ಅಂತಂದ್ಬಿಟ್ಟು ತುಂಬಾ ಬಿಸಿಲಿದೆ, ನಾನು ಕಣ್ಣು ಬಿಡೋಕ್ಕೂ ಆಗ್ತಿಲ್ಲ, ನೋಡ್ತಿರ್ಬೋದು. ಕಬ್ಬಿನ ಹಾಲು ತುಂಬಾ ಒಳ್ಳೆಯದು, ಒಳ್ಳೆ ಐರನ್ ಕಂಟೆಂಟ್ ಇರುತ್ತೆ. ಅಪ್ಪ ಯೋಹಿತನಿಗೂ ಕೂಡ ಕುಡಿಸಿದ್ರು. ಈಗ ಅಲ್ಲಿಂದ ನಮ್ಮ ಪ್ರಯಾಣ ಮತ್ತೆ ರಿಟರ್ನ್ ಮನೆ ಕಡೆ. ಚಿನ್ಮಯಂದು ಎಕ್ಸಾಮ್ ಇತ್ತು ಶನಿವಾರ ಸಂಜೆ, ಬೆಳಗ್ಗೆನೇ ಹೋಗಿ ಬರೋಣ ಅಂತೇಳಿ ಹೊರಟಿತ್ತು.
ಬಟ್ ಇಷ್ಟು ಬೇಗ ದರ್ಶನ ಆಯಿತು. ಸೊ ಅದಕ್ಕೆ ತರಾತುರಿಯಲ್ಲಿ ಮನೆ ಕಡೆ ಹೊರಟಿದ್ದೀವಿ. ನಮ್ಮ ಲೈಫಲ್ಲಿ ಹೀಗೆ ಸಡನ್ನಾಗಿ ನಾವು ಇದ್ದಕ್ಕಿದ್ದಂಗೆ ಪ್ಲ್ಯಾನ್ ಮಾಡಿ ಟ್ರಿಪ್ಗಳು ಹೋಗೋದು, ಹೊರಗಡೆ ಹೋಗೋದು ಜಾಸ್ತಿ ಇರುತ್ತೆ. ಯಜಮಾನ್ರು ಫ್ರೀ ಇದ್ದಾಗ ಹೊರಗೆ ಕರ್ಕೊಂಡು ಹೋಗ್ತಾರೆ. ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ಅಂತಿತ್ತು. ಸೊ ನೋಡಿ, ದೇವರು ಕರೆಸ್ಕೊಂಡ್ರು ದರ್ಶನಕ್ಕೆ. ಸ್ನೇಹಿತರೆ, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ರೆ ಏನು ಮಾಡ್ತೀರಾ ಎಲ್ಲರೂ ಕೂಡ ದಯವಿಟ್ಟು ಲೈಕ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಒಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ, ಇಷ್ಟೊತ್ತು ತಮ್ಮೆಲ್ಲರ ಒಂದು ಅಮೂಲ್ಯವಾದ ಸಮಯನ ಇಲ್ಲಿ ನೀಡಿ ನನ್ನ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you all, thank you so much.